ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ನಿನ್ನಿನ ಸಂಚಿಕೆಯಲ್ಲಿ ಅಜಿತ್ತು ಅವ್ರ ಅಕ್ಕನಿಗೆ ಬೈತಾ ಇರ್ತಾರೆ, ಈ ಥರ ಎಲ್ಲ ಯಾಕೆ ಮಾಡಿದೆ ಬು ಅಂತ ಅಂದ್ಬಿಟ್ಟು, ಭೂಮಿಗೆ ಯಾಕೆ ಈ ಥರ ಎಲ್ಲ ಮಾಡಿದೆ ಅಂತ ಅಂದ್ಬಿಟ್ಟು ತುಂಬ ಬೈತಾ ಇರ್ತಾರೆ. ಅದನ್ನೆಲ್ಲ ನೋಡಿದಂತಹ ಪಕ್ಕದಲ್ಲಿ ನಿಂತ್ಕೊಂಡಿದ್ದಂಥ ಅವ್ರ ಅಮ್ಮ ಕೂಡ ಬೈಯೋಕ್ಕೆ ಶುರು ಮಾಡ್ತಾರೆ. ಈ ಥರ ಎಲ್ಲ ಮಾಡ್ತೀಯಾ ಅಂತ ಅಂದ್ಕೊಂಡೇ ಇರಲಿಲ್ಲ, ನೀನು ಈ ಥರ ಎಲ್ಲ ಯಾಕೆ ಮಾಡಿದೆ ಅಂತ ಅಂದ್ಬಿಟ್ಟು, ಇದು ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಅದ್ರ ಕಥೆನೇ ಬೇರೆ ಆಗ್ತಾಯಿತ್ತು, ನನ್ನ ಅಕ್ಕ ಅಂತ ಸುಮ್ಮನೆ ಇದ್ದೀನಿ ಅಂದ್ಬಿಟ್ಟು ಅಜಿತ್ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಕೋಪ ಮಾಡ್ಕೊಂಡು ಚೆನ್ನಾಗಿ ಎಗ್ಗಾಮುಗ್ಗ ಉಗಿದು ಬೈದ್ಬಿಡ್ತಾನೆ ಅವ್ರ ಅಕ್ಕನಿಗೆ. ಸೊ ಜೊತೆಗಿದ್ದಂತಹ ಅವಳಿಗೂ ಕೂಡ ಬೈತಾನೆ, ನಮ್ಮ ಮನಸ್ವಿಗೆ ನೀನು ನೀನು ಯಾರ ಜೊತೆಗಿದ್ಯಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ, ಯಾರ ಜೊತೆಗೆ ಯಾರು ಸಹವಾಸ ಮಾಡಿದ್ಯಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸ್ವಲ್ಪ ಇವ್ರುಗಳಿಂದ ಬಾಲ ಥರ ಓಡಾಡೋದು ಬಿಟ್ಟು ದೂರ ಇದ್ರೇ ವಾಸಿ ಅಂತ ಅಂದ್ಬಿಟ್ಟು ಅವ್ರ ಅಕ್ಕಂಗೂ ನಮಸ್ವಿಗೂ ನಮಸ್ವಿಗೂ ಚೆನ್ನಾಗೇ ಮನಸ್ವಿ ಮನಸ್ವಿಗೂ ಚೆನ್ನಾಗಿ ಬೈ ಬೈತಾನೆ ಅಜಿತು. ಇದನ್ನೆಲ್ಲ ನೋಡಿದಂಥ ಅವ್ರ ಅಮ್ಮ ಕೂಡ ಅನ್ ಬೈಯೋಕ್ಕೆ ಶುರು ಮಾಡ್ತಾರೆ. ನಿನ್ನಿಂದ ಅಪ್ಪು ಹಾಳಾಗ್ತಾ ಇದ್ದಳು, ಅಪ್ಪುಯಿಂದ ನೀನು ಹಾಳಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ, ಆದರೆ ಇದೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಒಳ್ಳೆಯವರಾಗಿರೋದು ಒಳ್ಳೆಯದು. ಈ ಥರ ಎಲ್ಲ ಮಾಡೋದ್ರಿಂದ ನಿಮ್ಗೆ ಏನು ಸಿಗುತ್ತೆ, ಇದರಿಂದ ಏನು ಪ್ರಯೋಜನ, ಯಾಕೆ ಈ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಇಬ್ಬರೂ ಸಖತ್ತು ಬೈತಾರೆ ಅವರಿಬ್ರಿಗೂ. ಸರಿ ಅಂತ ಅವರು ಕೋಪ ಮಾಡಿಕೊಂಡು ಮುಖ ಸಿಂಡಿಸ್ಕೊಂಡು ಏನು ಮಾತಾಡೋದಿಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಬಟ್ ಆದರೆ ಇವಳಿಗೆ ಮನಸ್ವಿಗೆ ತುಂಬ ಕೋಪ ಬರುತ್ತೆ, ನನ್ನನ್ನು ಈ ಥರ ಎಲ್ಲ ಬೈದ್ರಲ್ಲ ಅಂತ ಅಂದ್ಬಿಟ್ಟು ಅಪ್ ಅಪ್ಪುಗೂ ಕೂಡ ತುಂಬಾ ಕೋಪ ಬರುತ್ತೆ. ಅವಳು ಕೂಡ ಮುಖ ಗಂಟಾಕೊಂಡು ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಸೊ ಇದನ್ನೆಲ್ಲನ ಯೋಚನೆ ಮಾಡಿಕೊಂಡು ಹೆಂಗಾಯ್ತು ಇವತ್ತು, ಇವತ್ತು ಈ ಥರ ಆಗೋಯ್ತಲ್ಲ, ನಾವೇನು ಪ್ಲ್ಯಾನ್ ಮಾಡಿದ್ರು ಉಲ್ಟಾ ಆಯಿತು ಅಂತ ಅಂದ್ಬಿಟ್ಟು ಅವರಿಬ್ಬರೂ ಥಿಂಕ್ ಮಾಡ್ತಾ ಇರ್ತಾರೆ. ಇನ್ನು ಅಜಿತ್ತು ಮತ್ತು ಭೂಮಿ ಮತ್ತು ಸತ್ಯ ಇವ್ರು ಮೂರು ಜನನೂ ಮಾತಾಡ್ತಾ ಇರ್ತಾರೆ ರೂಮಲ್ಲಿ. ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ, ಇವತ್ತು ನೀನು ಮತ್ತೆ ರಾಣ ಮನೆ ಮುಂದೆ ಧರಣಿ ಮಾಡಬೇಕು, ವಾತ್ಸಲ್ಯ ಕಾಲೋನಿಯವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಧರಣಿ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸತ್ಯಂಗೂ ಹೇಳ್ತಾನೆ, ನಿಮ್ಮಿಬ್ಬರಿಂದ ಒಂದು ಎಲ್ಪ್ ಆಗಬೇಕು, ಈ ಥರ ಮಾಡಿರಿ ಅಂತ. ಸತ್ಯ ಹೇಳ್ತಾನೆ, ಇದು ಎಲ್ಪ್ ಅಲ್ಲ, ಇದು ಏನು ರಿಸ್ಕ್ ಅಂತ ಹೇಳ್ತಾರೆ ಇದಕ್ಕೆ ಅಂತ ಅಂದ್ಬಿಟ್ಟು ಸತ್ಯ ಹೇಳ್ತಾ ಇರಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡಂತ ಅವ್ರ ಅಮ್ಮ ಏನು ಮಾಡ್ತಾರೆ, ಓಡ್ ಬಂದ್ಬಿಟ್ಟು ಹೇಳ್ತಾರೆ, ಏನು ಭೂಮಿಗೂ ಮತ್ತೆ ಧರಣಿ ಕೂತ್ಕೊಳ್ಳೋಕೆ ಹೇಳ್ತಿದ್ಯಾ, ಈಗ ತಾನೇ ಭೂಮಿ ಮನೆಗೆ ಬಂದಿದ್ದಾಳೆ ಜೈಲಿಂದ ಬೇಲ್ ತಗೊಂಡು, ನೋಡಿದ್ರೆ ಇವಾಗ ಮತ್ತೆ ಅದೇ ಕೆಲಸ ಮಾಡೋಕ್ಕೆ ಹೇಳ್ತಾ ಇದೆಯಾ ನೀನು ಅಂತ ಅಂದ್ಬಿಟ್ಟು ಅಜಿತ್ ಅಮ್ಮ ಬಂದ್ಬಿಟ್ಟು ಅಜಿತ್ಗೆ ಬೈತಾರೆ. ಬ ಅಜಿತ್, ಇಲ್ಲ ಅಮ್ಮ ಈಗ ಮಾಡಲೇಬೇಕು, ರಾಣನ ಸಿಗಾಕಿಸ್ಬೇಕು ಅಂತಂದರೆ ಈ ಥರದ್ದು ಏನಾದರೂ ನಾವು ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಭೂಮಿ ಕಡೆಗೆ ತಿರ್ಕೊಂಡು ನೋಡ್ಬಿಟ್ಟು ಹೇಳ್ತಾ ಇರ್ತಾನೆ. ಅದರಲ್ಲಿ ಅಜಿತ್ ಕೇಳ್ತಾ ಇರ್ತಾನೆ, ನೀನು ಭೂಮಿ ಅಲ್ಲಿ ಧರಣಿ ಮಾಡಬೇಕಾದ್ರೆ ಅದನ್ನೆಲ್ಲ ಫುಲ್ಲು ಶೂಟ್ ಮಾಡಬೇಕು, ಅವ್ರ ರಾಣ ಮಗಳು ಬಂದ್ಬಿಟ್ಟು ಬಾಯಿ ಬಿಡ್ತಾಳೆ, ಸತ್ಯ ಎಲ್ಲ ಹೇಳ್ತಾಳೆ, ಅದನ್ನು ನಾವು ಮೀಡಿಯಾಗೆ ಕೊಟ್ಟರೆ ನಮ್ಮ ಕಡೆಗೆ ಇದಾಗುತ್ತೆ. ಆವಾಗ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ, ಅರೆಸ್ಟ್ ಮಾಡಲೇಬೇಕು, ಅವ್ರನ್ನೇನಾದರೂ ಮಾಡಿ ಸಿಗಾಕಿಸ್ಬೇಕು ಅಂತ ಅಂದ್ಬಿಟ್ಟು ಭೂಮಿಗೆ ಹೇಳ್ತಾ ಇರ್ತಾನೆ. ಆವಾಗ ಭೂಮಿ ಏನು ಮಾಡ್ತಾಳೆ, ಸಾಹೇಬ್ರೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ, ನೀವು ನಮ್ಮಮ್ಮನ ಕಾಪಾಡ್ತೀನಿ ಅಂತ ಹೇಳಿದ್ದೀರ, ನಮ್ಮಮ್ಮನ ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ನೀವು ಹೇಳ್ದಂಗೆ ಕೇಳ್ತೀನಿ, ನೀವೇನು ಕೇಳಿದ್ರೂ ನಾನು ಮಾಡೋಕ್ಕೆ ರೆಡಿ, ಕೊನೆಗೆ ನೀವು ಪ್ರಾಣ ಬೇಕಾದರೂ ಬಿಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ ಅಜಿತ್ಗೆ. ಆವಾಗ ಅಜಿತ್ ಏನು ಮಾಡ್ತಾನೆ, ಬಾಯಿ ಹತ್ರ ಎಲ್ಲ ಮಾತಾಡಬಾರ್ದು ಅನ್ನೋ ಥರ ಕೈ ಇಟ್ಕೊತಾನೆ. ಅಷ್ಟೊತ್ತಿಗೆ ಭೂಮಿಯ ಭೂಮಿಯವ್ರ ಅತ್ತೆ ಏನು ಮಾಡ್ತಾರೆ, ಅಜಿತ್ ಮತ್ತೆ ಮತ್ತೆ ಕಳಿಸ್ತಾ ಇದೆಯಾ, ಈ ಥರ ಕಳಿಸ್ಬೇಡ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದನ್ನೆಲ್ಲ ನೋಡಿದಂತಹ ಸತ್ಯಣ್ಣ ಕೂಡ, ಇಲ್ಲ ಸತ್ಯಣ್ಣ ಇದ್ದಾರೆ, ನಾನಿರ್ತೀನಿ, ಭೂಮಿಗೆ ಏನೂ ಆಗೋದಿಲ್ಲ, ನೀವು ಒಂದು ಸ್ವಲ್ಪನೂ ಯೋಚನೆ ಮಾಡಬೇಡ್ರಿ ಅಂತ ರಾಣ ಮಗಳು ಮದ್ಯಪಾನ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆ ಟೈಮ್ಗೆ ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಮನೇಲಿದ್ದಂತಹ ಮನಸ್ವಿ ಅವರ ಅಮ್ಮ ಕೂಡ ಅದನ್ನೆಲ್ಲ ಕೇಳಿಸ್ಕೊಂಡು ಬಂದ್ಬಿಟ್ಟು ರಾಣ ಮಗಳಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾ ಇರ್ತಾರೆ, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಿದ್ರು, ಇವತ್ತು ಮತ್ತೆ ನಿನ್ನ ಮನೆ ಹತ್ರ ಧರಣಿ ಕೂರಕ್ಕೆ ಬರ್ತಾರೆ, ಭೂಮಿ ಬರ್ತಾಳೆ ಅಂತ ಅಂದ್ಬಿಟ್ಟು. ಇದೆಲ್ಲ ರಾಣ ಮಗಳು ಕೇಳಿಸ್ಕೊಂಡು, ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ವ, ಜೈಲ್ಗೆ ಹೋಗಿ ಬಂದರೂ ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ವ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಬೈಕೊತಾ ಇರ್ತಾಳೆ. ಅಲ್ಲಿ ನಡೆದಂಥ ವಿಚಾರನೆಲ್ಲನ ಎಲ್ಲ ಶೂಟ್ ಮಾಡಬೇಕು, ಹೇಗೆ ಧರಣಿ ಮಾಡಬೇಕು, ಕಾಲೋನಿಯವ್ರನ್ನ ಕರ್ಕೊಂಡು ಅನ್ನೋದೆಲ್ಲ ಪೂರ್ತಿ ಕೇಳಿಸ್ಕೊಂಡು ರಾಣ ಮಗಳಿಗೆ ಹೇಳ್ತಾ ಇರ್ತಾಳೆ ಇವಳು. ಸೊ ನೋಡಿ, ಮನೆಯಲ್ಲೇ ಇದ್ಕೊಂಡು ಎಷ್ಟು ಎಲ್ಲ ಕೆಟ್ಟದ್ದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಇದು ಈ ಧಾರಾವಾಹಿನಲ್ಲಂತೂ ಅದು ಸಂಪೂರ್ಣವಾಗಿ ಗೊತ್ತಾಗ್ತಾ ಇರುತ್ತೆ, ಹುಷಾರಾಗಿರಬೇಕು ಅನ್ನೋದು ಇದಕ್ಕೆ ಅನಿಸುತ್ತೆ. ಸೊ ಎಲ್ಲ ಕೇಳಿದಂತಹ ಅವಳೇನು ಮಾಡ್ತಾಳೆ ರಾಣ ಮಗಳು, ನೋಡೋಣ ಏನು ಮಾಡ್ತಾರೆ ಮಾಡಲಿ, ನನ್ನ ಬಾಯಲ್ಲಿ ಬಾಯಿ ಏನು ಸತ್ಯ ಬಿಡಿಸ್ಕೊಂಡು ಅರೆಸ್ಟ್ ಮಾಡ್ತಾರೆ, ಅದು ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಅಜಿತ್ತು ಮತ್ತು ಭೂಮಿ ಇಬ್ಬರೂ ಮಾತಾಡ್ತಾ ಇರ್ತಾರೆ. ಅಜಿತ್ತು ಇರೋ ಹತ್ರ ಭೂಮಿ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ಇವಾಗ ನಾನು ಹೊರಡೋಕೆ ರೆಡಿಯಾಗಿದ್ದೀನಿ, ಇವತ್ತು ರಾತ್ರಿಯೇ ಹೋಗೋಣ ಅಂತ ಅಂದ್ಬಿಟ್ಟು, ಧರಣಿ ಮಾಡೋಕ್ಕೆ ಇವತ್ತು ರಾತ್ರಿಯೇ ಹೋಗೋಣ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಆದರೂ ನೀನು ಧೈರ್ಯ ಮೆಚ್ಚಲೇಬೇಕು, ಈಗ ತಾನೇ ಜೈಲಿಂದ ಬಂದಿದ್ಯಾ, ಆದರೆ ನೋಡಿದ್ರೆ ಈ ಥರ ಮತ್ತೆ ಧರಣಿ ಮಾಡೋಕ್ಕೆ ಹೊರಟು ನಿಂತಿದ್ಯಾ, ನಿಜವಾಗ್ಲೂ ಮೆಚ್ಚಲೇಬೇಕು ಅಂದ್ಬಿಟ್ಟು ಅವನು ಕ್ಯಾಮ್ರಾ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿರ್ತಾನೆ ಅಜಿತ್ತು. ಮತ್ತು ಸತ್ಯ ಬರ್ತಾನೆ ಅಲ್ಲಿಗೆ. ಸತ್ಯ ಎಲ್ಲಪ್ಪ ಕ್ಯಾಮ್ರಾ ರೆಡಿ ಆಯಿತಾ ಅಂತ ಅಂದ್ಕೊಂಡು ಬರ್ತಾನೆ. ಆವಾಗ ಅವನು ಸರಿ ತಗೋ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಕೊಟ್ಟು ಕ್ಯಾಮ್ರಾ ಕೈಗೆ ಕೊಡ್ತಾನೆ. ಆಮೇಲಿಂದ ಭೂಮಿಗೂ ಸತ್ಯಾಂಗೂ ಹೇಳ್ತಾರೆ, ಈ ಭೂಮಿ ಹುಷಾರು, ಯಾವುದೇ ಕಾರಣಕ್ಕೂ ಭೂಮಿಗೇನು ತೊಂದರೆ ಆಗಬಾರ್ದು, ಭೂಮಿ ಜವಾಬ್ದಾರಿ ನಿಂದೇ ಸತ್ಯಣ್ಣ ಅಂತ ಅಂದ್ಬಿಟ್ಟು ಅವರಿಬ್ರಿಗೂ ಬುದ್ಧಿ ಹೇಳ್ತಾ ಇರ್ತಾನೆ ಅಜಿತ್ತು. ಅಷ್ಟರಲ್ಲಿ ಅವರಮ್ಮ ಕೂಡ ಬರ್ತಾರೆ. ಅವರಮ್ಮ ಬಂದ ತಕ್ಷಣ ಅವರಮ್ಮನೂ ಹೇಳ್ತಾರೆ, ಹುಷಾರು ಭೂಮಿ, ನೀನು ಕಳ್ಸೋಕ್ಕೆ ನನಗೆ ಮನಸ್ಸೇ ಇಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅಜಿತು, ಸತ್ಯ ಮತ್ತು ಭೂಮಿ ಮೂರು ಜನನೂ ಕೆಳಗಡೆ ಇಳಿದು ಬರ್ತಾರೆ. ಅವರಮ್ಮ ಅಂತೂ ತಪ್ಕೊಂಡು, ಹುಷಾರು ಭೂಮಿ, ನನಗಂತೂ ತುಂಬ ಭಯ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಅಜಿತ್ ಕೂಡ ಹೇಳ್ತಾ ಇರ್ತಾನೆ, ಹುಷಾರು ಭೂಮಿ, ನಾನು ಹೇಳ್ದಷ್ಟು ಅಷ್ಟೇ ಮಾಡಬೇಕು, ಎಕ್ಸ್ಟ್ರಾ ಏನೇನೋ ಮಾಡಿಬಿಟ್ಟು ಸುಮ್ಮನೆ ಫಜೀತಿ ಬೀಳೋ ಥರ ಮಾಡಬೇಡ ಅಂತ ಅಂದ್ಬಿಟ್ಟು. ಇಲ್ಲ ಸಾಹೇಬ್ರೆ, ನೀವು ಹೆಂಗೆ ಹೇಳ್ತೀರೋ ಹಾಗೇನೆ, ನೀವು ಹೇಳ್ದಷ್ಟಿದ್ದ ಹೇಳಿದಷ್ಟೇ ಮಾಡ್ತೀನಿ, ಜಾಸ್ತಿ ಏನು ಮಾತಾಡೋಕ್ಕೆ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು. ಭೂಮಿ ಏನು ಮಾಡ್ತಾಳೆ ಅಂತಂದರೆ ಅಲ್ಲಿಂದ ಹೊರ್ಡೋಕೆ ರೆಡಿ ಆಗ್ತಾಳೆ. ಅವ್ರ ಅತ್ತೆ ಅಂತೂ ತುಂಬ ಒಂಥರ ಭಯದಿಂದನೇ ಕಳಿಸ್ಕೊಡ್ತಾರೆ. ಅವಳು ಭೂಮಿ ಹೇಳ್ತಾಳೆ, ಅತ್ತೆ ನೀವು ಸ್ವಲ್ಪನೂ ಭಯ ಪಡಬೇಡಿ, ನಿಮ್ಮ ಆಶೀರ್ವಾದ ಇರೋವರೆಗೂ ನನಗೇನೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಇದೆಲ್ಲ ಮೇಲ್ಗಡೆ ನಿಂತ್ಕೊಂಡು ನೋಡ್ತಂತಹ ಮನಸ್ವಿ ಮತ್ತು ಅವ್ರ ಅಮ್ಮನೂ ಕೂಡ ಅದನ್ನೆಲ್ಲ ನೋಡಿಬಿಟ್ಟು ಬಾ ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಅವರಮ್ಮ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡ್ತಾ ಇರುವಂತಹ ಇವ್ರಿಗೆ ಯಾರಿಗೂ ಗೊತ್ತಾಗೋದಿಲ್ಲ ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ ಅಂದ್ಬಿಟ್ಟು. ಇನ್ನು ಅಜಿತ್ ಏನು ಮಾಡ್ತಾನೆ, ರಾಣಾ ಅವನ ಪಿ ಎ ಹತ್ರ ಬರ್ತಾನೆ. ಬಂದ್ಬಿಟ್ಟು ಕಾರಲ್ಲಿ ಇನ್ನೇನು ಅವ್ನು ಕಾರ್ ಹತ್ಬೇಕು ಅನ್ನುವಾಗ ಹಿಂದಗಡೆಯಿಂದ ಬಂದ್ಬಿಟ್ಟು ಗನ್ ಇಟ್ಕೊಂಡು ಎದುರಿಸ್ತಾ ಇರ್ತಾನೆ ಅಜಿತ್ತು. ಯಾರು ನೀವು, ಏಯ್ ಯಾಕೆ ಈ ಥರ ಮಾಡ್ತಾಯಿದ್ದೀಯಾ ಅಂತ ಅಂದ್ಬಿಟ್ಟು ರಾಣಾ ಪಿ ಎ ಏನು ಮಾಡ್ತಾನೆ, ಗಾಬರಿಯಿಂದ ಕೇಳ್ತಾನೆ ಗನ್ ನೋಡಿಬಿಟ್ಟು. ನಾನು ಈ ಥರ ಇನ್ಸ್ಪೆಕ್ಟ್ರು ಅಜಿತ್ ಕುಮಾರ್ ಮಾತಾಡ್ತಾ ಇರೋದು, ಅಜಿತ್ ಮಾತಾಡ್ತಾ, ಓ ಹೌದಾ ಸರ್, ಗೊತ್ತಾಯಿತು ಸರ್ ನೀವು ಯಾರಂತ ಅಂದ್ಬಿಟ್ಟು, ನಂದೇನು ತಪ್ಪಿಲ್ಲ ಸರ್, ನನ್ನೇನು ಮಾಡಬೇಡಿ ಅಂತ ಅಂದ್ಬಿಟ್ಟು ಅವ್ನು ಕೇಳ್ಕೊತಾ ಇರ್ತಾನೆ. ಅಷ್ಟರಲ್ಲೇನೋ ಅವರಿಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ. ಇನ್ನು ಮನೆ ಕಡೆಗೆ ಬಂತು ಅಂದರೆ ಅವಳು ಮನಸ್ವಿ ಏನು ಮಾಡ್ತಾಳೆ, ಯಾವಾಗಲೂ ಈ ಡೋರ್ ಲಾಕ್ ಆಗ್ತಿತ್ತು, ಇವತ್ತು ಓಪನ್ ಆಗಿದೆ, ನೋಡೋಣ ಏನಿದೆ ಅಂತ ಅಂದ್ಬಿಟ್ಟು ಬಂದು ವಾರ್ಡ್ರೂಫ್ ಓಪನ್ ಮಾಡ್ತಾಳೆ. ವಾರ್ಡ್ರೂಫ್ ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಎಲ್ಲ ಶರ್ಟ್ ಇರುತ್ತೆ ಅಜಿತ್ತು. ಕೆಳಗಡೆ ನೋಡಿದ್ರೆ ಒಂದು ರೆಡ್ ಕಲರ್ ಸೂಟ್ ಕೇಸ್ ಇರುತ್ತೆ. ಅದನ್ನು ನೋಡಿದಂತಹ ಮನಸ್ವಿ ಏನು ಮಾಡ್ತಾಳೆ, ಅದನ್ನು ಓಪನ್ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ಅವಳಿಗೆ. ಸೊ ಅದಾದಮೇಲೆ ಏನು ಮಾಡ್ತಾಳೆ, ಅದನ್ನು ಓಪನ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಓಪನ್ ಮಾಡಿದ ತಕ್ಷಣ ಅದರಲ್ಲಿ ಸಾಕಷ್ಟು ದುಡ್ಡಿರುತ್ತೆ. ಅದನ್ನು ನೋಡಿದಂತಹ ಅವಳೇನು ಮಾಡ್ತಾಳೆ, ಫುಲ್ಲು ಗಾಬರಿಯಿಂದ ಖುಷಿ ಪಡ್ತಾಳೆ. ಅದರಿಂದನ ಸ್ವಲ್ಪ ದುಡ್ಡು ಎತ್ಕೊತಾಳೆ. ಒಂದು ಸೂಟ್ ಕೇಸ್ ಫುಲ್ಲು ದುಡ್ಡಿರೋದು ನೋಡಿ ಅವಳಿಗೆ ಫುಲ್ ಖುಷಿಯಾಗೋಗುತ್ತೆ. ಅದರಿಂದ ಒಂದು ಎರಡು ಕಂತೆ ಅಷ್ಟು ಎತ್ಕೊಂಡು ಡೋರ್ ಕ್ಲೋಸ್ ಮಾಡಿಬಿಟ್ಟು ವಾಪಸ್ ತಿರುಗ್ಬಿಟ್ಟು ಆಚೆ ಬರೋಕ್ಕೆ ಬರ್ತಾಳೆ. ಆಚೆ ಬಂದ ತಕ್ಷಣ ಅವರ ಅಪ್ಪ ಅಂತ ಏನು ಕರಿತಿರ್ತಾಳಲ್ವ, ಅವರು ಎದುರುಗಡೆ ನಿಂತಿರ್ತಾರೆ. ಅಂದರೆ ಸರವಣ ಅವರು ಎದುರುಗಡೆ ನಿಂತಿರ್ತಾರೆ. ಅದನ್ನು ನೋಡಿಬಿಟ್ಟು ಅವಳಿಗೆ ಗಾಬರಿ ಆಗೋಗ್ಬಿಡುತ್ತೆ, ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಬಟ್ ರಾಣ ಫಸ್ಟು ಅಜಿತ್ ಅವ್ರ ಮನೆಗೆ ಬಂದಾಗ ಬೈದಿರೋದು ಎಲ್ಲ ನೆನಪಿಸ್ಕೊತಾಳೆ, ನೆನಪಿಸ್ಕೊತಾರೆ ಶ್ರವಣ ಅವರು. ಸೊ ಅದಾದಮೇಲೆ ಅವಳೇನು ಮಾಡ್ತಾಳೆ, ಅದೇ ಥರ ಗಾಬರಿಯಿಂದ ನಿಂತಿರ್ತಾಳೆ. ಆವಾಗ ಒಂದು ಸ್ವಲ್ಪ ಮ್ಯೂಸಿಕ್ ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಮಾತುಕತೆಗಳು ನಡೆಯೋದಿಲ್ಲ. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಅಲ್ಲಿವರೆಗೂ thank you ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.